ಹಾಯ್ ಹಲೋ, ಈಗ ನಾನು ನಮ್ಮ ಹೊಲದ ಬಗ್ಗೆ ನಾನು ಸ್ವಲ್ಪ ಮಾಹಿತಿಯನ್ನು ಕೊಡುತ್ತೇನೆ. ನಮ್ಮ ಹೊಲದಲ್ಲಿ ನೋಡಿ ಕಬ್ಬು ಇದೆ ಅಲ್ವಾ, ಅದು ಅಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ನನಗೆ ಹೇಳ್ತಾ ಇದ್ದೀರಾ. ಆದರೆ ನೀವು ಹಿಂದಿನ ವಿಷಯವನ್ನು ಕೇಳಿದರೆ ತುಂಬ ತುಂಬ ಬೇಸರ ಪಟ್ಕೋತೀರ ಅನಿಸ್ತದೆ. ನೋಡಿ, ನಮ್ಮ ವಿಡಿಯೋದಲ್ಲಿ ಕಾಣಿಸ್ತಾ ಇರೋದು ನಿಮಗೆ ತುಂಬ ಹೇಗೆ ಕಾಣಿಸ್ತಿದೆ? ತುಂಬ ಕೀಳ್ಮಟ್ಟದಾಗಿ ಕಾಣಿಸ್ತಿದೆ ಅಲ್ವಾ? ಇದು ಬೇಸಿಗೆಯಲ್ಲಿ ಇರುವಂಥ ಇರುವಂತಹ ಬೆಳೆ ನೋಡಿ. ಇದು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಈ ಥರ ಒಣಗಿತ್ತು ನಮ್ಮ ಕಬ್ಬು. ಇವಾಗ ಈ ಥರ ಒಣಗಿದ್ದಂಥ ಕಬ್ಬು ಮಳೆ ಆದಮೇಲೆ ಸ್ವಲ್ಪ ಹನಿ ನೀರು ಬಂದು ಬಿದ್ದು ಈ ಥರ ಚೇಂಜ್ ಆಗಿದೆ ನೋಡಿ. ನೋಡ್ತೀರಲ್ವ ಈಗ ಹೇಗಿದೆ ನೋಡಿ. ನಂಬ್ತೀರಾ ನೀವು ಇದನ್ನು? ನಂಬಲ್ವಲ್ಲ? ಇವಾಗ ನಂಬಲೇಬೇಕು ನೋಡಿ. ಇದೇ ಕಬ್ಬು ನಮ್ಮದು. ಈ ಈ ಸ್ಥಿತಿಯಲ್ಲಿ ಇರುವಂಥ ಕಬ್ಬು ಬೇಸಿಗೆಯಲ್ಲಿ ಇದೇ ಥರ ಇತ್ತು. ಇದೇ ಥರ ಇರುವಂಥ ಕಬ್ಬು ಇವಾಗ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಎಲ್ಲರಿಗೆ ಅನಿಸ್ತಿದೆ ನೋಡಿ. ಯಾರೂ ನಂಬಲ್ಲ. ಈ ಥರ ನಾವು ಸೌದೆಯನ್ನು ಅಲ್ಲೇ ಬಿಟ್ಟಿದ್ದೀವಿ, ರೌದಿ ಅಲ್ಲೇ ಬಿಟ್ಟು ಈಗ ನೋಡಿ ಸ್ವಲ್ಪ ಮಳೆ ಬಂದ ಕೂಡಲೇ ಯಾವ ಥರ ಬಂದಿದೆ ಅಂತ ಹೇಗೆ ಕಾಣಿಸ್ತಿದೆ ನಿಮಗೆ ನೋಡಿ. ಮೇಲ್ಗಡೆ ಮೇಲ್ಗಡೆ ಇದ್ದಿದ್ದು ಈ ಥರ ಸಣ್ಣದಾಗಿ ಬಂದಿತ್ತು, ಒಂದು ಸ್ವಲ್ಪ ತೆಗ್ಗಿಗೆ ಇದ್ದಿದ್ದು ಒಂದು ಸ್ವಲ್ಪ ಎತ್ತರ ಬಂದಿತ್ತು. ಇದು ಮೇಲ್ಗಡೆ ಇರೋದು ಸ್ವಲ್ಪ ಜಾಗ ಒಳ್ಳೆಯದಿದ್ದಲ್ಲಿ ಒಂದು ಸ್ವಲ್ಪ ಎತ್ತರ, ಇದು ಕೆಳಗಡೆ ಒಂದು ಸ್ವಲ್ಪ ನಳ್ಳು ಇದ್ದಲ್ಲಿ ಯಾವ ಥರ ಬಂದಿದೆ ನೋಡಿ. ಮಳೆ ಆದಮೇಲೆ ತನ್ನಿಂದ ತಾನೇ ಚಿಗ್ತಿದ್ದು ಇದು. ನಮಗೆ ಮಳೆ ಬರೋಕ್ಕಿಂತ ಮುಂಚೆ ಬರೀ ಬಡ್ಡಿ ಉಳಿಸೋದೇ ನಮಗೆ ಕಷ್ಟ ಆಗಿತ್ತು ನೋಡಿ. ಇವಾಗ ಹೇಗೆ ಕಾಣ್ತಿದೆ ನೋಡಿ, ಹೇಗೆ ಬಂದಿದೆ ನೋಡಿ. ತನ್ನಿಂದ ತಾನೇ ಮಳೆ ಆದಮೇಲೆ ಚಿಗ್ತಿರೋದು, ಒಳ್ಳೇದು ಬಂದಿದೆ ನೋಡಿ. ನಾವು ಯಾವುದು ಏನು ಮಾಡಿಲ್ಲ, ರೌದಿ ತೆಗೆದಿದ್ದಿಲ್ಲ, ಏನು ಮಾಡಿದ್ದಿಲ್ಲ. ಸುಮ್ಮನೆ ಸಾಲಿನಲ್ಲಿ ಮೇಲೆ ಸಾಲದಲ್ಲಿ ಡ್ರಿಪ್ಪನ್ನು ಹಾಕಿದ್ವಿ. ಅದರ ಮಧ್ಯದಲ್ಲಿ ಹಾಕ್ತಾರೆ ಎಲ್ಲರೂ, ನಾವು ಮಧ್ಯದಲ್ಲಿ ಹಾಕಿರಲಿಲ್ಲ, ಮೇಲೆ ಸಾಲದಲ್ಲೇ ಹಾಕಿದ್ವಿ, ಸಾಲದಲ್ಲೇ ಹಾಕಿದ್ವಿ ನೋಡಿ. ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಮಧ್ಯದಲ್ಲಿ ಸೊಪ್ಪು ರೌದಿ ಇದೆ. ನಾವು ಕಬ್ಬಿನ ಮೇಲೆ ಹಾಕಿದ್ವಿ, ಸಾಲದಲ್ಲಿ ಹಾಕಿ ನೀರು ಬಿಟ್ಟಿದ್ವಿ. ಸ್ವಲ್ಪ ಸ್ವಲ್ಪ ಮೊದಲು ನೀರು ಬಿಟ್ಟಿದ್ವಿ, ಜೀವ ಅಷ್ಟೇ ಉಳಿದಿತ್ತು ಅದರದ್ದು. ಮುಂದೆ ಮುಂದೆ ಬಂದ ಹಾಗೆ ಏನಾಗಿತ್ತು ಅಂದರೆ ಮಳೆ ಬಂತಲ್ವಾ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ಒಂದು ಒಂದೂವರೆ ಎರಡು ತಿಂಗಳಲ್ಲೇ ಕಬ್ಬು ಮಳೆ ಬಂದು ಒಂದೂವರೆ ಎರಡು ತಿಂಗಳಲ್ಲಿ ಇಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಹೇಗೆ ಬಂದಿದೆ ಅಂತ ಹೇಳಿ ನೋಡಿ. ಇನ್ನೂ ಡ್ರಿಪ್ ಇದೆ, ನಾವು ತೆಗೆದೇ ಇಲ್ಲ. ಯಾಕಂದರೆ ಮಳೆ ಕಡಿಮೆ ಆದರೆ ಮತ್ತೆ ಬೇಕಲ್ವಾ ಅಂತ ನಾವು ತೆಗೆದೇ ಇಲ್ಲ, ಹಾಗೆ ಬಿಟ್ಟಿದ್ವಿ ಕೂಡ. ನಾವು ನೀರನ್ನು ಕೂಡ ಬಿಟ್ಟಿಲ್ಲ, ಮಳೆ ಕಂಟಿನ್ಯೂ ಆಗಿರೋದ್ರಿಂದ ನಾವು ನೀರೇ ಹಾಸಿಲ್ಲ ನೋಡಿ. ಇವಾಗ ಜಾಸ್ತಿ ನೀರು ಬಂದರೆ ಮತ್ತೆ ನಾವು ಕೌಲಿಲೇ ಬಿಡ್ತೀವಿ, ಅದರಲ್ಲಿ ಹಾಕಲ್ಲ. ಅದು ಕಡಿಮೆ ನೀರಿದ್ದಾಗೆ ಮಾತ್ರ. ನೋಡಿ ಹೇಗಿದೆ ಅಂತ, ಹೇಗೆ ಅನಿಸ್ತಿದೆ ನಿಮಗೆ? ಚೆನ್ನಾಗಿ ಅನಿಸ್ತಿದೆ? ಇನ್ನು ಮುಂದೆ ನೋಡಿ ನೀವು, ಇನ್ನು ಮುಂದೆ ಇದೆ. ಇವಾಗ ನೋಡಿ ಹಿಂದಿಂದೆ ನೋಡಿ, ಇದು ಒಂದು ಹದಿನೈದು ದಿವಸದಲ್ಲಿ ಆದಮೇಲೆ ಈ ಥರ ಬಂದಿತ್ತು. ಇದನ್ನು ನೆನೆಸ್ಕೊಳ್ಳಿಕ್ಕೆ ಆಗತ್ತನಾ? ಇಲ್ವಲ್ಲ. ಇದನ್ನು ನೆನೆಸ್ಕೊಂಡ್ರೆ ಹೇಗೆ ಇದು ಕಬ್ಬು ಹೀಗೆ ಹೀಗಿದ್ದದ್ದು ಕಬ್ಬು ಹಾಗಾಯ್ತಾ ಅಂತ ಅನಿಸ್ತಿದೆ ನೋಡಿ. ಇವಾಗ ನಾವು ಈ ಟೈಮ್ದಲ್ಲಿ ರುಟ್ರು ಹೊಡೆದಿದ್ವಿ.
ರೂಟ್ರ್ ಹೊಡೆದು ಇದರೊಳಗಿಂದೆಲ್ಲ ನಾವು ಸೊದೆಯನ್ನು ಸೊಪ್ಪೆಯನ್ನು ತೆಗೆದ್ವಿ. ಮುಂದೆ ನೋಡಿ, ಒಂದು ರೂಟ್ರ್ ಹೊಡೆದು ಒಂದು ಎರಡು ತಿಂಗಳು, ಒಂದು ತಿಂಗಳು, ಎರಡು ತಿಂಗಳು, ಒಂದೂವರೆ ತಿಂಗಳಲ್ಲಿ, ಎರಡು ತಿಂಗಳಲ್ಲಿ ಈ ಥರ ಆಗಿದೆ ನೋಡಿ. ಯಾವ ಥರ ಆಗಿದೆ, ಸಿಕ್ಕಾಪಟ್ಟೆ ಎತ್ತರ ಆಗ್ಬಿಡ್ತು. ಆವಾಗ ನಾವೇನು ಮಾಡಿದ್ವಿ, ಮತ್ತೆ ಕೆಳಗಿರುವಂಥ ಒಣ ರೌದೆಯನ್ನು ಎಲ್ಲ ಸುರಿದು ಸಾಲಿನಲ್ಲಿ ಹಾಕಿದ್ವಿ. ಕೆಲವೊಂದು ಮಂದಿಗೆ ಹಚ್ಚಿ ಕ ಕೆಲಸದವ್ರಿಗೆ ಹಚ್ಚಿ ತೆಗೆಸಿ ಫುಲ್ ಎಲ್ಲ ಹೊಲ ಎಲ್ಲನೂ ತೆಗೆದಿದ್ದೀವಿ ನೋಡಿ. ಏನು ಬಿಟ್ಟಿಲ್ಲ, ಯಾವ ಹೊಲದಲ್ಲಿ ಕೂಡ ಎಲ್ಲಿ ಬಿಟ್ಟಿಲ್ಲ ನೋಡಿ. ಏನು ಏನು ಒಣ ರೌದೆ ಕಸ ಏನು ಬಿಟ್ಟಿಲ್ಲ, ಎಲ್ಲ ಸ್ವಚ್ಛವಾಗಿ ಮಾಡಿದ್ದೀವಿ. ಸ್ವಚ್ಛ ಮಾಡಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇಷ್ಟೆಲ್ಲ ಮಾಡಿ ಒಂದು ನಾಲ್ಕೂವರೆ ಐದು ಸಾವಿರ ಅಷ್ಟೇ ನೋಡಿ ಗೊಬ್ಬರವನ್ನು ತಂದಿವಿ. ತಂದು ಅದನ್ನೆಲ್ಲ ಈ ಸಾಲದಲ್ಲಿ ಮಿಕ್ಸ್ ಮಾಡಿ ಒಂದು ನಾಲ್ಕು ಚೀಲ ಇತ್ತು ಕಟ್ಟ, ಅದೆಲ್ಲ ಮಿಕ್ಸ್ ಮಾಡಿ ಇದರಲ್ಲಿ ಸಾಲಲ್ಲಿ ಹಾಕಿ ಕೌಲಿಗೆ ನೀರು ಬಿಟ್ಟಿವಿ ನೋಡಿ. ಇವಾಗ ಇಷ್ಟೆಲ್ಲ ಮಾಡಿದ್ದಕ್ಕೆ ಇವಾಗ ನೋಡಿರಿ, ಮುಂದೆ ಮುಂದೆ ಗೊತ್ತಾಗ್ತದೆ ಇದು ಇದರಂಥ ಕಬ್ಬು ಎಲ್ಲಿ ಕಾಣಿಸ್ತಾ ಇಲ್ಲ ಈಗ. ಸುತ್ತಮುತ್ತ ಯಾರಲ್ಲಿ ಇಲ್ಲ ಕೂಡ, ನಮ್ಮಲ್ಲೇ ಇದೆ ನೋಡಿ. ಹೇಗೆ ಕಾಣಿಸ್ತಿದೆ ನಿಮಗೆ ಈಗ? ಚೆನ್ನಾಗಿದೆನಾ? ನಮಗೆ ಈ ಕಬ್ಬಲ್ಲಿ ಹೋಗಿ ಕುಂತ್ರೆ ಮನೆಗೆ ಬರಲಿಕ್ಕೆ ಆಗ್ತಿಲ್ಲ, ಇಲ್ಲೇ ಕೂಡಬೇಕು ಅನ್ನಿಸ್ತಿತ್ತು ನೋಡಿ. ಅಷ್ಟೊಂದು ತಂಪು ಇರ್ತಿತ್ತು, ತಂಪು ತಂಪು ವಾತಾವರಣ, ಅಷ್ಟೊಂದು ಚೆನ್ನಾಗಿತ್ತು. ಈಗ ಈಗ ಮತ್ತೆ ದೊಡ್ಡದಾಗಿದೆ ನೋಡಿ. ಇಷ್ಟೆಲ್ಲ ಆದ ಕೂಡಲೇ ಆಯಿತು, ಇನ್ನೇನು ನಮ್ಮದೇ ಸ್ವಲ್ಪ ದೊಡ್ಡದಾಯ್ತಲ್ಲ ಅನ್ನೋದ್ರಲ್ಲಿ ದೊಡ್ಡದಾಗಿದೆ ನೋಡಿ. ಫುಲ್ ಎಲ್ಲ ದೊ ಇನ್ನೂ ನಾವು ಡ್ರಿಪ್ಪಲ್ಲೇ ಬಿಟ್ಟಿದ್ದೀವಿ ಕೂಡ. ಅದು ಸಾಲದಲ್ಲಿ ಇರೋದನ್ನು ತೆಗೆದು ಈ ಮಧ್ಯದಲ್ಲಿ ಬಿಟ್ಟಿದ್ವಿ. ಅದು ಏನು ನಮಗೆ ಮುಂದೆ ತೊಂದರೆ ಆಗಲ್ವಾ ತಕ್ಕೊಳ್ಳಿಕ್ಕೆ ಅಂತ ಕಡೆಗೆ ತೆಗೆದು ಅಲ್ಲೇ ಇಟ್ಟಿದ್ವಿ. ಆದರೆ ನಾವು ಅದರ ನೀರು ಕೂಡ ಹಾಸಲ್ಲ, ಆದರೆ ಅದನ್ನು ತೆಗಿಲಿಕ್ಕೂ ಆಗಲಿಲ್ಲ ನಮಗೆ, ಅಲ್ಲೇ ಬಿಟ್ಟಿದ್ದೀವಿ ನೋಡಿ. ಹೇಗೆ ಕಾಣಿಸ್ತಿದೆ ಕಬ್ಬು? ಚಲೋ ಕಾಣಿಸ್ತಿದೆ. ನಾ ಮಳೆ ಮೇಲೆ ಬಂದಿರೋದು. ಫಸ್ಟು ನಾವು ಬರೀ ಜೀವ ಅಷ್ಟೇ ಉಳಿಸಿರೋದು. ಜೀವ ಉಳಿಸಿದ ಮೇಲೆ ಮಳೆ ಬಂದ ಮೇಲೆ ತನ್ನಿಂದ ತಾನೇ ಈ ಥರ ಬಂದಿದೆ ನೋಡಿ. ಹೇಗೆ ಅನಿಸ್ತಿದೆ ನಿಮಗೆ? ಚೆನ್ನಾಗಿ ಅನಿಸ್ತಿದೆಯಾ? ನಮಗಂತೂ ಚೆನ್ನಾಗಿ ಅನಿಸ್ತಿದೆ. ನಿಮ್ಗೆ ಹೇಗೆ ಅನಿಸ್ತಿದೆ? ಮೆಸೇಜ್ ಮಾಡಿ ನನಗೆ. ನೀವು ಚೆನ್ನಾಗಿ ಅನಿಸಿದರೆ, ನಮ್ಮದು ಇಷ್ಟ ಆಗಿದ್ದರೆ ಕೆಲವೊಬ್ಬರು ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ. ಮತ್ತು ಇಂಥ ವಿಡಿಯೋಗಳು ನಿಮಗೆ ಬೇಕು ಅಂತಂದರೆ ನನಗೆ ನೀವು ಹೇಳಬೇಕು ಅಂತೆ. ನಾವು ನಮ್ಮ ಹೊಲದಲ್ಲಿ ಇರೋದಂಥ ಸ್ವಂತ ಅನುಭವ ಇದು, ಬೇರೆ ಎಲ್ಲಿ ನಾನು ಕಾಪಿ ಮಾಡಿಲ್ಲ, ಯಾರ್ದು ಕೇಳಿಲ್ಲ, ಏನೂ ಇಲ್ಲ ನೋಡಿ. ಸ್ವಂತ ನಮ್ಮ ಅನುಭವ ಇದು, ನಾವು ಮಾಡಿರೋದು ಅನುಭವ, ನಮ್ಮ ಹೊಲದಲ್ಲಿ ಇರುವಂಥದ್ದು. ಇವಾಗ ನಿಮಗೆ ನೋಡಿ, ಈಗ ಸ್ವಲ್ಪ ಮುಂದೆ ಹೋದೆ ಹೋದ ಹೋದಾಗೆ ಅಲ್ಲಿ ಹಳ್ಳು ಬರೋ ಜಾಗ ಇದೆ, ಅಲ್ಲಿ ಮತ್ತೆ ದೊಡ್ಡದಾಗಿದೆ ಕಬ್ಬು. ಹಾಗೆ ಹಾಗೆ ದಿನ ದಿನ ದೊಡ್ಡದಾಗ್ತಾನೆ ಹೋಗಿದೆ. ಹಾಗೆ ಮುಂದೆ ಮುಂದೆ ಇನ್ನು ಮುಂದೆ ಹೋದ ಹಾಗೆ ಇವಾಗ ಫುಲ್ ದೊಡ್ಡದಾಗಿದೆ ನೋಡಿ ಪೂರ. ಇನ್ಮೇಲೆ ಕೆಲವೊಬ್ಬರಂದರು, ಯಾಕೆ ತೆಗಿತೀರಾ, ತೆಗಿಬೇಡಿ, ಇನ್ಮೇಲೆ ಯಾಕೆ ತೆಗಿತೀರಾ, ತೆಗೆದ್ರೆ ಏನು ಪ್ರಯೋಜನ ಅಂತ ಕೇಳಿದರು. ನಾವಂದ್ವಿ, ಇಲ್ಲ, ಅದು ಕೆಲವೊಂದು ಕೆಳಗಡೆ ಎಲ್ಲ ಗದಾಡ್ ಗಲೀಜಾಗ್ತದೆ, ಗದಾಡಾಗ್ತದೆ, ಎಲ್ಲ ಇಲಿ ಕಡಿತವೆ. ಇಲ್ಲಿ ನೋಡಿ, ಇದು ಕಾಣಿಸ್ತಿದೆ ಅಲ್ವಾ, ಇದು ಎಲ್ಲ ಮತ್ತೆ ನಾವು ಸೊಪ್ಪೆ ಎಲ್ಲ ತೆಗೆದ ಮೇಲೇ ಮತ್ತೆ ಬಂದಿರೋದು ಇದು. ಕಬ್ಬು ಹೈಟ್ ಆತಲ್ವ, ಹೈಟ್ ಆದಮೇಲೆ ಕೆಳಗಿನ ರೌದಿಗಳು ಮತ್ತೆ ಒಣಗ್ತವೆ. ಮೊದಲಿರೋ ರೌದಿಗಳನ್ನೆಲ್ಲ ತೆಗೆದಿದ್ದೀವಿ ನಾವು. ಮತ್ತೆ ಕೆಳ ಕೆಳಗೆ ಮತ್ತೆ ನಾಲ್ಕು ನಾಲ್ಕು ರೌದಿಗಳು ಮತ್ತೆ ಒಣಗಿದಾವೆ ನೋಡಿ. ಒಣಗಿ ಏನು ಮಾಡಿದ್ದಾವೆ, ಸ್ವಲ್ಪ ಜೋತು ಬಿದ್ದಿದ್ದಾವೆ. ಆದರೂ ಇಲ್ಲಿ ಒಂದು ದಂಡೆ ಸಾಲಲ್ಲಿ ನಮಗೂ ಉಳ್ಕೊಂಡಿತ್ತು. ದಂಡೆ ಸಾಲು ಅವರು ಬೆ ಬಾಜುದವರು ಹೊಲದಲ್ಲಿ ಬೆಳೆ ಹಾಕಿದ್ರು. ಅದು ನಮಗೆ ಸಮಸ್ಯೆ ಆಗಿ ತೆಗಿಲಿಲ್ಲ ನಾವು. ಅಲ್ಲಿ ಒಂದು ಸಾಲು ಉಳಿದಿತ್ತು, ಅದೇ ಸಾಲು ಈಗ ಬೇರೆದವ್ರ ಹೊಲದಲ್ಲಿ ಬಾಗ್ತಾಯಿದೆ. ಅದನ್ನೇ ನಾವು ಕಟ್ಕೋಬೇಕಲ್ವ, ನಮಗೆ ನಾವು ಕಟ್ಕೊಂಡು ನಮ್ಮ ಹೊಲಕ್ಕೆ ನಾವು ಕಾಪಾಡ್ಕೋತಾ ಇದ್ದೀವಿ. ಈ ಥರ ನೋಡಿ ಕಟ್ಕೊಂಡಿದ್ದೀವಿ. ಇದೊಂದು ಕಟ್ಟಿರೋಂಥ ವಿಡಿಯೋಗಳನ್ನು ವಿಡಿಯೋವನ್ನು ನಿಮಗೆ ಮಾಡಿ ಹಾಕಿದ್ದೀನಿ ನಾನು. ನೋಡಿ ಈ ಥರ ಬಂದಿದೆ ನೋಡಿ. ಸೈಡಿಗೆ ಅವ್ರದ್ದು ಖಾಲಿ ಇದೆ, ಅದಕ್ಕೆ ಅಂದ್ಕೊಂಡು ಇಲ್ಲೇ ಹೊಳ್ಳಿದೆ ಅದು, ಅದನ್ನು ಜಗ್ಗಿ ಕಟ್ತಾ ಇದ್ದೀವಿ. ಅದು ಕಟ್ಟಿರೋಂಥ ಒಂದು ವಿಡಿಯೋ ವಿಡಿಯೋನ ಮಾಡಿ ಹಾಕಿದ್ದೀನಿ ನೋಡಿ. ಆ ಕಬ್ಬು ಆ ಥರ ಒಣಗಿರುವಂಥ ಕಬ್ಬು ಇವಾಗ ಈ ಥರ ಬಂದಿದೆ. ನೋಡಿದಿರಲ್ಲ ನೀವು ಒಣಗಿರೋ ಕಬ್ಬನ್ನು, ನಂಬ್ತೀರಾ ನೀವು ಒಣಗಿರೋ ಕಬ್ಬು ಇದೇನಾ ಅಂತ? ನಂಬಲೇಬೇಕಲ್ವಾ, ಯಾಕಂದರೆ ಬೆಳೆ ಪ್ರಕೃತಿಯ ನಿಯಮ. ಬಿಸಿಲು ಬಂದಾಗೆ ಒಣಗತ್ತೆ, ಮತ್ತು ಮಳೆ ಬಂದಾಗೆ ಮತ್ತೆ ಚಿಗಿಯತ್ತೆ ನೋಡಿ. ಈ ಥರ ಬಂದಿದೆ. ನನ್ನ ನಮಗೆ ಅನಿಸಿದ ಮಟ್ಟಿಗೆ ಯಾವ ನೀರು ಕಡಿಮೆ ಆದರೂ ಕೂಡ ಇದು ಬರುತ್ತೆ ಅಂತ. ಹೌದಲ್ವಾ? ನಿಮಗೆ ಹೇಗೆ ಅನಿಸ್ತಿದೆ ಹೇಳಿ ನನಗೆ. ನೀವು ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ರೈತರಿಗೆ ಸಪೋರ್ಟ್ ಮಾಡಿ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ರೈತರು ಏನಾದರೂ ಒಂದು ವಿಡಿಯೋಗಳನ್ನು ಹೇಳ್ತಾರೆ ಅಂದರೆ ನೋಡಿ, ಎಂಜಾಯ್ ಮಾಡಿ. ಬೇರೆ ಏನೋ ಒಂದು ವಿಷಯವನ್ನು ನೋಡ್ತೀರಾ, ಅದಕ್ಕಿಂತ ಇದು ಏನು ಕೆಟ್ಟ ನಿಮಗೆ ಇಲ್ವಲ್ಲ. ನೀವು ನೋ.